ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಯಾರಿಗೆಲ್ಲ ಸ್ಕಿನ್ ಟ್ರೀಟ್ಮೆಂಟ್ ತಗೋಬೇಕು ಅಂತ ತುಂಬಾ ಆಸೆ ಇದೆ, ನಿಮ್ಮ ಸ್ಕಿನ್ ಮೇಲೆ ಪಿಗ್ಮೆಂಟೇಷನ್ ಇದೆ, ಬಂಗಿದೆ, acne marks, open pores, skin whitening ಆಗಬೇಕು, ಲೈಟ್ನಿಂಗ್ ಆಗಬೇಕು, ಮತ್ತೆ ನಿಮ್ಮ ಸ್ಕಿನ್ ಕೂಡ ತುಂಬಾ ಗ್ಲೋಯಿಂಗ್ ಆಗಿರ್ಬೇಕು, ಮತ್ತೆ ಲೇಸರ್ ಹೇರ್ ರಿಡಕ್ಷನ್ ಆಗಿರ್ಬೋದು, ಮತ್ತೆ ಯಾವುದೇ ರೀತಿಯ ಸ್ಕಿನ್ ಪ್ರೊಸೀಜರ್, ಕಾಸ್ಮೆಟಿಕ್ ಪ್ರೊಸೀಜರ್ ಬೇಕು ಅಂತ ಅಂದ್ರೆ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಸೊ ಸ್ಕಿನ್ ಕನ್ಸಲ್ಟೇಷನ್ ಫ್ರೀ ಆಗಿರುತ್ತೆ, ಮತ್ತೆ ನೀವು ಬರೀ ಟ್ರೀಟ್ಮೆಂಟ್ ಮತ್ತೆ ಮೆಡಿಸಿನ್ಸ್ಗೆ ನೀವು ಪೇ ಮಾಡಬಹುದು. ಅಂಡ್ ಈ ಒಂದು ಮಂತ್ ಎಂಡ್ ವರ್ಗೂ 50% ಆಫರ್ ಹಾಗೆ ಸ್ಕಿನ್ ಟ್ರೀಟ್ಮೆಂಟ್ ಮೇಲೆ ಆಫರ್ನ ಬಿಟ್ಟಿದೀವಿ. ಸೊ ಯಾರೆಲ್ಲ ಯೂಟ್ಯೂಬ್ ಕಡೆಯಿಂದ ಬರ್ತಾ ಇದ್ದೀರಾ, ಸೊ ಎಲ್ಲ ನನ್ನ ಒಂದು ಕ್ಲೈಂಟ್ಸ್ಗಾಗಿರ್ಬೋದು, ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗಾಗಿರ್ಬೋದು 50% ಆಫರ್ನ ಕೊಡ್ತಾ ಇದ್ದೀನಿ ಸ್ಕಿನ್ ಟ್ರೀಟ್ಮೆಂಟ್ ಮೇಲೆ. ಸೊ ಡೆಫಿನೆಟ್ಲಿ ಇಂಟ್ರೆಸ್ಟ್ ಇದ್ರೆ ನೀವು ನನ್ನ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಅಂಡ್ ನನ್ನ ಸ್ಕಿನ್ ಕ್ಲಿನಿಕ್ ಬಂದು RR ನಗರದಲ್ಲಿದೆ. ಸೊ ಯಾರಿಗೆಲ್ಲ RR ನಗರಗೆ ಬರೋದಿಕ್ಕೆ ಇಂಟ್ರೆಸ್ಟ್ ಇದೆ, ಅಲ್ಲಿವರೆಗೂ ಟ್ರಾವೆಲ್ ಮಾಡಬಹುದು ಇಲ್ಲಿವರೆಗೂ ಅಂದ್ರೆ ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಸೊ ಸ್ಕಿನ್ ಕನ್ಸಲ್ಟೇಷನ್ ಖಂಡಿತವಾಗ್ಲೂ 100% ಫ್ರೀ ಆಗಿರುತ್ತೆ. ಯಾವುದೇ ರೀತಿ ಚಾರ್ಜಸ್ನ ನಾವು ಮಾಡಲ್ಲ ಸ್ಕಿನ್ ಕನ್ಸಲ್ಟೇಷನ್ ಮೇಲೆ. ಸೊ ಸ್ಕಿನ್ ಟ್ರೀಟ್ಮೆಂಟ್ಗೆ 50% ಆಫರ್ ಇದೆ. ಸೊ ನಿಮ್ಮ ಸ್ಕಿನ್ ವೈಟ್ನಿಂಗ್ ಆಗಬೇಕು, ಇವಾಗ ತುಂಬಾ ಟ್ರೆಂಡಿಂಗ್ ಅಲ್ಲಿದೆ ಕೊರಿಯನ್ ಗ್ಲಾಸ್ ಸ್ಕಿನ್ ಟ್ರೀಟ್ಮೆಂಟ್ ಅಂತ, ಮತ್ತೆ pigmentation, one time pigmentation removal ಅಥವಾ ಟ್ಯಾಟೂ ರಿಮೂವಲ್ ಬೇಕು, ಮತ್ತೆ ನಿಮ್ಮ ಸ್ಕಿನ್ ಮೇಲೆ ಓಪನ್ ಪೋರ್ಸ್ ಮತ್ತೆ ತುಂಬಾ ಮೋಲ್ಸ್, ವಾರ್ಡ್ಸ್ ಇದೆ ಅಂತ ಅಂದ್ರೆ ಅದು ಕೂಡ ರಿಮೂವ್ ಮಾಡ್ಕೋಬಹುದು. ಸೊ ಎಲ್ಲಾ ತರದ ಸ್ಕಿನ್ ಟ್ರೀಟ್ಮೆಂಟ್, ಸ್ಕಿನ್ ಪ್ರೊಸೀಜರ್ಸ್ ನಮ್ಮಲ್ಲಿ ಲಭ್ಯ ಇದೆ. ಇಂಟ್ರೆಸ್ಟ್ ಇದ್ರೆ ನನ್ನ ಸ್ಕಿನ್ ಕ್ಲಿನಿಕ್ಗೆ ವಿಸಿಟ್ ಮಾಡಿ. ಅಂಡ್ ನಾನು ನಿಮ್ಗೆ ನಿಮ್ಮ ಸ್ಕಿನ್ ಕನ್ಸರ್ನ್ ಮೇಲೆ ಸ್ಕಿನ್ ಟ್ರೀಟ್ಮೆಂಟ್ ನ ಸಜೆಸ್ಟ್ ಮಾಡ್ತೀವಿ. ಓಕೆ, ಸೊ ಅಂಡ್ ಯಾರಿಗೆಲ್ಲ ಟ್ಯಾರೋ ರೀಡಿಂಗ್ ತಗೋಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಡೆಫಿನೆಟ್ಲಿ ನೀವು ಡೈರೆಕ್ಟ್ ಆಗಿ ಮೀಟ್ ಮಾಡುವಂತ ಅವಕಾಶಗಳನ್ನ ನಾವು ಕಲ್ಪಿಸಿದೀವಿ. ನನ್ನ ಒಂದು ಸ್ಕಿನ್ ಕ್ಲಿನಿಕ್ ಅಂಡ್ ಸಲೂನ್ RR ನಗರದಲ್ಲಿ ಇರೋದ್ರಿಂದ ಟ್ಯಾರೋ ರೀಡಿಂಗು ಕೂಡ ನಾನು ಡೈರೆಕ್ಟ್ ಆಗಿ ಅವೈಲಬಿಲಿಟಿ ಇಟ್ಟಿರ್ತೀನಿ. ಸೊ ಡೈರೆಕ್ಟ್ ಆಗಿ ಬಂದು ಮೀಟ್ ಮಾಡಿ ಟ್ಯಾರೋ ರೀಡಿಂಗ್ ಕೇಳಬೇಕು ಅಂತ ಅಂದ್ರೆ ಡೆಫಿನೆಟ್ಲಿ ನೀವು ಇಲ್ಲಿಗೆ ವಿಸಿಟ್ ಮಾಡಿದ್ರೆ ನೀವು ಟ್ಯಾರೋ ರೀಡಿಂಗು ಕೇಳ್ಬೋದು ಡೈರೆಕ್ಟ್ ಆಗಿ, ಅಂಡ್ ಸ್ಕಿನ್ ಟ್ರೀಟ್ಮೆಂಟು ಕೂಡ ತಗೋಬಹುದು. ಅಂಡ್ ಯಾವುದೇ ರೀತಿ ಬ್ಯೂಟಿ ಸರ್ವಿಸಸ್ನ ನೀವು ನಮ್ಮಲ್ಲಿ ತಗೋಬಹುದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. That is love notes. So ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಾರೆ, ಏನ್ ಯೋಚನೆ ಮಾಡ್ತಿದ್ದಾರೆ ಅನ್ನೋದನ್ನ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತಾ ಇದೀವಿ. And in the same time ನಿಮ್ಮ ಸಿಚುಯೇಷನ್ಗೆ ನಿಮ್ಮ ಏಂಜಲ್ಸ್ ಗೈಡೆನ್ಸ್ ಏನಿರುತ್ತೆ ಅನ್ನೋದು ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಫೀಲ್ ಮಾಡ್ತಿದ್ದಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳ್ಕೊಳ್ಳೋಣ. ಆಮೇಲೆ we can go for angel guidance. ನಿಮ್ಗೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಲವ್ ರಿಲೇಶನ್ಶಿಪ್ಗೆ ಏನ್ ಗೈಡೆನ್ಸ್ ನ ಕೊಡ್ತಾರೆ ಅನ್ನೋದನ್ನ ಏಂಜಲ್ಸ್ ಮುಖಾಂತರ ಇವಾಗ ತಿಳ್ಕೊಬಹುದು. ಓಕೆ, ಫಸ್ಟ್ ನಾವು ಲವ್ ನೋಟ್ಸ್ ನ ಓಪನ್ ಮಾಡೋಣವಾ. Okay, oh my god, okay okay so ಇಷ್ಟು ಲವ್ ನೋಟ್ಸ್ ನಾನು ಓಪನ್ ಮಾಡಿದ್ದೀನಿ. ಆ್ಯಂಡ್ ಏಂಜಲ್ಸ್ ಗೈಡೆನ್ಸ್ ಏನು ಬರುತ್ತೆ ಅನ್ನೋದನ್ನ ನೋಡೋಣ. ಓ ಮೈ ಗಾಡ್, ಇಷ್ಟು ಏಂಜಲ್ಸ್ ಗೈಡೆನ್ಸ್ ನಾನು ತಗೊಳ್ಳಲ್ಲ. So I take it one more. Okay, so 3 guidance ಬಂದಿದೆ. So there is something better ಅಂತ ಒಂದು ಕಾರ್ಡ್ ಬಂದಿದೆ. ಓಕೆ, ಅಂಡ್ ಇನ್ನೊಂದು ಅಪ್ಡೇಟ್ ಅಂದ್ರೆ ಗೈಸ್, ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 222 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದ್ದೀನಿ. ಈ ಒಂದು 222 ರುಪೀಸ್ ಆಫರ್ ಬಂದು ಇನ್ನು ನೆಕ್ಸ್ಟ್ 2 ಡೇಸ್ ವರೆಗೂ ಮಾತ್ರ ಇರುತ್ತೆ, ಇವತ್ತು ಮತ್ತೆ ನಾಳೆ. ಯಾಕೆಂತಂದ್ರೆ ನಿನ್ನೆ ಮತ್ತೆ ಮೊನ್ನೆ ಈ ಒಂದು ಆಫರ್ನ ನಾನು ಬಿಟ್ಟಿದ್ದೆ. ಸೊ ತುಂಬಾ ಜನ ಅದನ್ನ ಮಿಸ್ ಮಾಡ್ಕೊಂಡ್ಬಿಟ್ಟೆ ಅಂತ ಹೇಳಿ ಮೆಸೇಜ್ ಮಾಡಿದ್ದೀರಾ. ಸೊ ಹಾಗಾಗಿ ಇನ್ನು 2 ಡೇಸ್ ಇರುತ್ತೆ ಈ ಒಂದು 222 ಆಫರ್. ನೀವು ಯುಟಿಲೈಸ್ ಮಾಡ್ಕೋಬಹುದು. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಥ್ರೂ ಫೋನ್ ಕಾಲ್ ಮುಖಾಂತರನೇ ನಿಮಗೆ ರೀಡಿಂಗ್ ಸಿಗುತ್ತೆ. ಸೊ ಪರ್ಸನಲ್ ರೀಡಿಂಗ್ ಅಂತ ಅಂದ್ರೆ relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು ಅಂತ ಅಂದ್ರೆ ಈ ಒಂದು 222 ಆಫರ್ನ ನೀವು ಮಿಸ್ ಮಾಡ್ಕೊಳ್ದೆ ಈ ಒಂದು ರೀಡಿಂಗ್ ನ ತಗೋಬಹುದು ಅಂತ ಹೇಳ್ತಾ, ಸೊ ಲವ್ ನೋಟ್ಸ್ ನ ಇವಾಗ ಓಪನ್ ಮಾಡೋಣ. ಸೊ ಫಸ್ಟ್ ಲವ್ ನೋಟ್ಸ್ ಬಂದು oh my god, you are my true love, my soulmate, my everything ಅಂತ ಬರ್ತಾ ಇದೆ. So you are my true love, my soulmate, my everything ಅಂತ ಹೇಳ್ತಿದ್ದಾರೆ ನಿಮ್ಮ ಪಾರ್ಟ್ನರ್. ಅಂದ್ರೆ ಅವರ ಲೈಫ್ ಅಲ್ಲಿ ಅವ್ರಿಗೆ ಒಂದು ನಿಜವಾದ ಪ್ರೀತಿ ನಿಮ್ಮಲ್ಲೇ ಎಕ್ಸ್ಪೀರಿಯನ್ಸ್ ಆಗಿರೋದು. ಅಂಡ್ ಅವರ ಲೈಫ್ನಲ್ಲಿ ನೀವು ಬಂದ್ಮೇಲೆ ಅವ್ರಿಗೆ ನಿಜವಾದ ಪ್ರೀತಿ ಅಂದ್ರೇನು, ಸಂಬಂಧ ಅಂದ್ರೇನು, ಜೀವನ ಅಂದ್ರೇನು, ಎಲ್ಲಾ ರೀತಿಯ ಸಂಬಂಧದ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗಿದೆ ನಿಮ್ಮ ಪ್ರೀತಿಯಿಂದ, ನೀವು ಅವ್ರ ಲೈಫಲ್ಲಿ ಬಂದಿರೋದ್ರಿಂದ. ಸೊ ಅದಕ್ಕೆ ಹೇಳ್ತಿದ್ದಾರೆ you are my true love ಅಂತ. ನೀನು ನನ್ನ ಜೀವನದ ನಿಜವಾದ ಪ್ರೀತಿ, ನೀನೇ ನನ್ನ ಸೋಲ್ಮೇಟ್, ನನ್ನ ಸರ್ವಸ್ವ, ನನ್ನ ಸಂತೋಷ, ನನ್ನ ಹ್ಯಾಪಿನೆಸ್ ಎಲ್ಲವೂ ಕೂಡ ನೀನೇ ಅಂತ ನಿಮ್ಮ ಪಾರ್ಟ್ನರ್ ಹೇಳ್ತಿದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ಗೆ ತುಂಬಾ ಖುಷಿ ಆಗತ್ತೆ ನೀವು ಅವ್ರ ಲೈಫಲ್ಲಿ ಇರೋದಕ್ಕೆ. And in the same time ನೀವು ಅವ್ರಿಗೆ ನಿಜವಾದ ಪ್ರೀತಿನ ಪರಿಚಯ ಮಾಡಿದೀರಾ. ಸೊ ಪ್ರತಿಯೊಂದ್ರಲ್ಲೂ ಕೂಡ ಅವರು ನಿಮ್ಮನ್ನ ಹುಡುಕ್ತಾ ಇರ್ತಾರೆ. ಸೊ ಇದೆಲ್ಲ ಒಂದ್ ವ್ಯಕ್ತಿಗೆ ನೀವು ಅಂತ ಬಂದಾಗ ಇಷ್ಟು ಮಟ್ಟಿಗೆ ಪ್ರೀತಿ ಒಬ್ಬ ವ್ಯಕ್ತಿ ಮೇಲೆ ಆಗುತ್ತೆ ಅಂದ್ರೆ that is not easy. So ಅಂತ ನಂಬಿಕೆನ ನೀವು ಕೊಟ್ಟಿದ್ದೀರಾ, ಅಂತ ಪ್ರೀತಿನ ನೀವು ಕೊಟ್ಟಿದ್ದೀರಾ, ಅಷ್ಟು ಕೇರ್ನ ನೀವು ಈ ಒಂದು ವ್ಯಕ್ತಿಗೆ ಮಾಡಿದ್ದೀರಾ ಅನ್ನೋದಕ್ಕೆ ಈ ಒಂದು ಮೆಸೇಜ್ ಸಾಕ್ಷಿ ಆಗ್ತಾ ಇದೆ. Okay, you may hold my hand for a while, but you hold my heart forever ಅಂತ ಬರ್ತಾ ಇದೆ. ನೀನು ನನ್ನ ಕೈನ ಕೆಲವು ಗಂಟೆ ಇಟ್ಕೋಬಹುದು, ಕೆಲವು ನಿಮಿಷಗಳು ಇಟ್ಕೋಬಹುದು, ಆದ್ರೆ ನಿನ್ನ ನೆನಪು, ನಿನ್ನ ಪ್ರೀತಿ, ನೀನೇನ್ ನನ್ಗೆ ಕೇರ್ ಮಾಡ್ತೀಯ ಅದು ನನ್ನ ಜೀವನದಲ್ಲಿ ಶಾಶ್ವತವಾಗಿ ನನ್ನ ಒಂದು ಹೃದಯದ ಮನಸ್ಸಲ್ಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ನೀನು ಮೀಟ್ ಮಾಡಿದಾಗ ಅಥವಾ ನೀನು ನನ್ನನ್ನ ಅಲ್ಲಿ ಇಲ್ಲಿ ನೋಡಿದಾಗ ಕೈ ಇಟ್ಕೋಬಹುದು, ಅಥವಾ ಕೆಲವು ನಿಮಿಷ ಇಟ್ಕೋಬಹುದು, ಅಥವಾ ಕೆಲವು ಗಂಟೆನೇ ಇಟ್ಕೋಬಹುದೇ ಬಿಟ್ರೆ ನನ್ನ ಒಂದು ಹೃದಯದಲ್ಲಿ ನಿನ್ನ ನೆನಪುಗಳೇನಿದೆ, ನಿನ್ನ ಪ್ರೀತಿ ನೀನೇನ್ ಕೊಟ್ಟಿದ್ಯಾ ನನಗೆ, ನಿನ್ನ ಮೆಮೊರೀಸ್ ಎಲ್ಲವೂ ಕೂಡ ನಿನ್ನ ಒಂದು ನನ್ನ ಹೃದಯದಲ್ಲಿ, ನನ್ನ ಮನಸ್ಸಲ್ಲಿ ಶಾಶ್ವತವಾಗಿ ನೆಲೆಸಿರುತ್ತೆ. ಸೊ ನಿನ್ ಕೈ ಇಟ್ಕೊಳ್ಳೋದಕ್ಕಿಂತ ಇಂಪಾರ್ಟೆಂಟ್ ನನ್ನ ಹೃದಯದಲ್ಲಿ ನಿನ್ನ ನೆನಪುಗಳು ಹೆಚ್ಚಾಗಿದೆ ಅನ್ನೋದು ನಿಮ್ಮ ಒಂದು ಮೆಸೇಜ್ನ ಅರ್ಥ. Okay, so next, I am very lucky to call you that you are mine ಅಂತ ಬರ್ತಾ ಇದೆ. ಸೊ ನಿಮ್ಮ ವ್ಯಕ್ತಿ ತುಂಬಾನೇ ಅದೃಷ್ಟ ಮಾಡಿದ್ದಾರೆ ನೀವು ಅವರ ಲೈಫ್ ಪಾರ್ಟ್ನರ್ ಆಗಿರೋದಕ್ಕೆ, ಅಥವಾ ನಿಮ್ಮ ಜೀವನದಲ್ಲಿ ಅವರು ನಿಮಗೆ ಸಿಕ್ಕಿರೋದಕ್ಕೆ ತುಂಬಾ ಲಕ್ಕಿ ಫೀಲ್ ಮಾಡ್ತಿದ್ದಾರೆ. ಅಂದ್ರೆ ಅದೃಷ್ಟ ಮಾಡಿದ್ರೆ ಮಾತ್ರ ಒಳ್ಳೆ ವ್ಯಕ್ತಿ, ಒಳ್ಳೆ ಜೀವನ ಸಿಗೋಕೆ ಸಾಧ್ಯ ಅಂತ ಅವರು ನಂಬ್ತಾರೆ. ಸೊ ಹಾಗಾಗಿ ಅವರ ಲೈಫಲ್ಲಿ ಯಾವುದೋ ಜನ್ಮದ ಪುಣ್ಯ ಮಾಡಿದ್ದಾರೆ ನಿಮ್ಮಂತ ಒಳ್ಳೆ ಪಾರ್ಟ್ನರ್, ಒಂದು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗೋಕೆ. So definitely this person is trying to tell you, ನೀನು ನನ್ನ ಜೀವನದ ನಿಜವಾದ ಪ್ರೀತಿ, ಪ್ರೇಮ ಅಂಡ್ ನೀನು ನನ್ನ ಜೀವನದ ಲೈಫ್ ಪಾರ್ಟ್ನರ್ ಆಗಿದ್ಯಾ ಅಂತ ಅಂದ್ರೆ ಯಾವುದೋ ಜನ್ಮದ ಪುಣ್ಯ ಮಾಡಿದೀನಿ ಅಂಡ್ ತುಂಬಾ ಅದೃಷ್ಟ ನಂದು ಅಂತ ಹೇಳ್ತಿದ್ದಾರೆ. ನೀನು ನನ್ನ ಲವರ್, ನನ್ನ ಲೈಫ್ ಪಾರ್ಟ್ನರ್ ಅಂತ ಬೇರೆಯವ್ರಿಗೆ ಹೇಳ್ಕೊಳ್ಳೋದಕ್ಕೂ ನನಗೆ ತುಂಬಾನೇ ಅದೃಷ್ಟ ಮಾಡಿದೀನೇನೋ ಅಂತ ಅವ್ರಿಗೆ ಅನ್ಸುತ್ತೆ. ಸೊ ಅಷ್ಟು ಮಟ್ಟಿಗೆ ಅವರು ನಿಮ್ಮನ್ನ ಪ್ರಾಮಾಣಿಕವಾಗಿ ಇಷ್ಟಪಟ್ಟಿದ್ದಾರೆ. ಸೊ ಎಲ್ಲಿ ಜೆನ್ಯೂನ್ ಆದಂತ ಪ್ರೀತಿ ಇರುತ್ತೆ ಅಲ್ಲಿ ಡೆಫಿನೆಟ್ ಆಗಿ ಜಗಳ ಆಗುತ್ತೆ, ಮನಸ್ತಾಪಗಳಾಗುತ್ತೆ, ಪ್ರತಿಯೊಂದೂ ಕೂಡ ಇರುತ್ತೆ. But if it is genuine, definitely ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ. Okay, so next, I need you like a heart needs a beat ಅಂತ ಬರ್ತಾ ಇದೆ. ಸೊ ನನ್ನ ಜೀವನದಲ್ಲಿ ನೀನ್ ಹೇಗಿರ್ಬೇಕು ಅಂದ್ರೆ ಹೃದಯದ ಬಡಿತ ತರ ನೀನಿರ್ಬೇಕು. ಸೊ ಹೃದಯ ಇಲ್ಲದೆ ಅಂದ್ರೆ ಸಾರಿ, ಹೃದಯದ ಬಡಿತ ಇಲ್ಲದೆ ಹೃದಯಕ್ಕೆ ಹೇಗೆ ಬೆಲೆ ಇರೋದಿಲ್ವೋ ಅದೇ ರೀತಿ ನನ್ನ ಜೀವನದಲ್ಲಿ ನೀನಿಲ್ಲ ಅಂತ ಅಂದ್ರೆ ನನ್ನ ಜೀವನದ ಅಸ್ತಿತ್ವನೇ ಇರೋದಿಲ್ಲ. ಸೊ ನನ್ನ ಜೀವನದ ಅಸ್ತಿತ್ವನೇ ನೀನು, ನನ್ನ ಪ್ರೀತಿನೇ ನೀನು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ, ನೀನು ನನ್ನ ಜೀವನ, ನನ್ನ ಜೀವ, ನನ್ನ ಸರ್ವಸ್ವ ಎಲ್ಲವೂ ಕೂಡ ನೀನೇ ಆಗಿದೀಯಾ. ನೀನು ನನ್ನ ಜೀವನದಲ್ಲಿ ಹೃದಯದ ಬಡಿತ ತರ ಇರಬೇಕು. ಸೊ ಹೃದಯ ಇಲ್ಲದೆ, ಸಾರಿ, ಹೃದಯದ ಬಡಿತ ಇಲ್ಲದೆ ಹೃದಯ ಹೇಗೆ ಅದಕ್ಕೊಂದು ಬೆಲೆ ಇರೋದಿಲ್ವೋ ಅದೇ ರೀತಿ ನೀನಿಲ್ಲ ಅಂತಂದ್ರೆ ನನ್ನ ಜೀವನ ಖಂಡಿತವಾಗ್ಲೂ ಶೂನ್ಯ ಅಂಡ್ ಝೀರೋ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಮ ಪಾರ್ಟ್ನರ್ ಅವ್ರಿಗೆ ನೀವು ಹೃದಯ ತರ ಇರಬೇಡಿ, ಹೃದಯದ ಬಡಿತ ತರ ಇರಿ. ಸೊ ತುಂಬಾ ಒಂದು ಮೀನಿಂಗ್ಫುಲ್ ಆದಂತ ಒಂದು ವರ್ಡ್ಸ್ ನಿಮ್ಮ ವ್ಯಕ್ತಿ ನಿಮ್ಮ ಪ್ರೀತಿಗಾಗಿ ಹೇಳ್ತಿದ್ದಾರೆ ಅಂದ್ರೆ ಆ ಒಂದು ವ್ಯಕ್ತಿಗೆ ನೀವು ಅವ್ರ ಲೈಫಲ್ಲಿ ತುಂಬಾ ಸ್ಪೆಷಲ್ ಆಗಿದ್ದೀರಾ, ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ ಆಗಿದ್ದೀರಾ ಅಂತ ಅರ್ಥ. Okay, and I don't know where my life is going, but I hope I get there with you ಅಂತ ಬರ್ತಾ ಇದೆ. ಸೊ ನನ್ನ ಜೀವನ ಹೇಗೆ ಹೋಗ್ತಿದೆ ಅಂತ ನನಗೆ ಗೊತ್ತಿಲ್ಲ, ನನ್ನ ಜೀವನದ ಉದ್ದದಲ್ಲಿ ನೀನು ನನ್ನ ಒಂದು ಕೈ ಹಿಡ್ಕೊಂಡು ಬರ್ತೀಯ ಅಂತ ನನಗೆ ನಂಬಿಕೆ ಇದೆ. ನನ್ನ ಜೀವನ ಕಷ್ಟದಲ್ಲಾದ್ರೂ ಇರ್ಲಿ, ಸುಖದಲ್ಲಾದ್ರೂ ಇರ್ಲಿ, ನನಗೆ ಒಂದು ನಂಬಿಕೆ ಇದೆ, ನನ್ನ ಜೀವನದಲ್ಲಿ ನೀನ್ ಯಾವತ್ತಿಗೂ ನನ್ನ ಕೈ ಹಿಡ್ದಿರ್ತೀಯ ಅಂತ. ಸೊ ನಿಮ್ಮ ವ್ಯಕ್ತಿ ನಿಮ್ಮನ್ನ ತುಂಬಾನೇ ಬ್ಲೈಂಡ್ ಆಗಿ ನಂಬ್ತಾರೆ. ಅಂಡ್ ಒಬ್ಬ ವ್ಯಕ್ತಿನ ಅವರು ತುಂಬಾನೇ ಬ್ಲೈಂಡ್ ಆಗಿ ಒಬ್ಬನ್ನ ಟ್ರಸ್ಟ್ ಮಾಡಬೇಕು ಅಂತ ಅಂದ್ರೆ that is also not so easy. ಇವಾಗ ಸ್ವಂತ ಫ್ಯಾಮಿಲಿನೇ ಯಾರು ಕೂಡ ನಂಬಲ್ಲ, ಅಂಥದ್ರಲ್ಲಿ ಇವಾಗ ಒಂದು ಪ್ರೀತಿ ಮಾಡ್ತಾ ಇದ್ರ ಅಂತ ಹೇಳಿ, ನೀವು ಅವ್ರಿಗೆ ಪ್ರೀತಿ ಕೊಡ್ತಾ ಇದ್ರ ಅಂತ ಹೇಳಿ ನಿಮ್ಮ ಮೇಲೆ ಒಂದು ಅಪಾರವಾದಂತ ನಂಬಿಕೆನ ನಿಮ್ಮ ವ್ಯಕ್ತಿ ನಿಮ್ಮ ಮೇಲೆ ಇಟ್ಟಿದ್ದಾರೆ ಅಂತ ಅಂದ್ರೆ, ಸೊ ಫಸ್ಟ್ ನೀವು ಅವ್ರ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ, ಎಷ್ಟು ಪ್ರೀತಿ ಕೊಟ್ಟಿದ್ದೀರ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. And in the same time ಅವರ ಜೀವನದಲ್ಲಿ ಅವ್ರು ಯಾವುದೇ ರೀತಿ ಪ್ಲಾನ್ಸ್ ಮಾಡ್ತಾ ಇಲ್ಲ, ನನ್ನ ಜೀವನ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ. ಸೊ ಅವ್ರ ಲೈಫಲ್ಲಿ ಅವ್ರು ಏನ್ ಅನ್ಕೋತಾ ಇದಾರೆ ಅಂತ ಅಂದ್ರೆ, ನನ್ನ ಜೀವನ ಹೇಗಾದ್ರೂ ಹೋಗ್ಲಿ, ಎಷ್ಟಾದ್ರೂ ಕಷ್ಟದಲ್ಲಿರ್ಲಿ, ಎಷ್ಟಾದ್ರೂ ಸುಖದಲ್ಲಿರ್ಲಿ, ಏನೇ ಆದ್ರೂ ನನ್ನ ಜೀವನದಲ್ಲಿ ನನ್ನ ಕೈನ ಯಾವಾಗ್ಲೂ ನನ್ನ ಪಾರ್ಟ್ನರ್ ಹಿಡ್ದಿರ್ತಾರೆ. ಅವರ ಒಂದು ಮೋಟಿವೇಶನ್ ಇಂದ, ಅವರ ಒಂದು ಸಪೋರ್ಟ್ ಇಂದ ನನ್ನ ಜೀವನ ಮುಂದೆ ಹೋಗುತ್ತೆ ಅನ್ನೋದು ಈ ಒಂದು ವ್ಯಕ್ತಿ ಹೇಳ್ತಿದ್ದಾರೆ ಅಂತ ಹೇಳ್ಬೋದು. Okay, and in the same time, you came into my life like a magic spell and showed me how beautiful it could be ಅಂತ ಬರ್ತಾ ಇದೆ. ಸೊ ಹೇಳ್ತಿದ್ದಾರೆ, ಜೀವನ ನೀನ್ ನನ್ನ ಜೀವನದಲ್ಲಿ ನೀನೊಂದು ಜಾದೂಗಾರನಾಗಿ ಬಂದಿದ್ಯಾ, ಜಾದು ಮಾಡೋ ಹಾಗೆ ಬಂದಿದ್ಯಾ. ಸೊ ನೀನ್ ಹೇಳ್ಕೊಟ್ಟಿದ್ಯಾ, ನೀನ್ ತೋರ್ಸಿದ್ಯಾ ಜೀವನ ಎಷ್ಟು ಬ್ಯೂಟಿಫುಲ್ ಆಗಿದೆ, ಜೀವನ ಅಂದ್ರೆ ಏನು, ಸಂಬಂಧ ಅಂದ್ರೆ ಏನು, ಪ್ರೀತಿ ಅಂದ್ರೆ ಏನು. ಮೇ ಬಿ ಆ ಒಂದು ವ್ಯಕ್ತಿ ನೀವು ಅವ್ರ ಲೈಫಲ್ಲಿ ಬರಕ್ಕಿಂತ ಮುಂಚೆ ಅವ್ರು ಇದ್ದಿದ್ದೇ ಬೇರೆ ತರ ಇರಬಹುದು. ಮೇ ಬಿ ಅವ್ರಿಗೆ ಪ್ರೀತಿ ಮೇಲೆ ನಂಬಿಕೆನೇ ಇರ್ಲಿಲ್ಲ. ಸೊ ನೀವು ಅವ್ರ ಲೈಫಲ್ಲಿ ಬಂದ್ಮೇಲೆ ಪ್ರೀತಿ ಅಂದ್ರೆ ಯಾವ ತರ ಇರುತ್ತೆ, ಒಂದು ನಿಜವಾದ ಪ್ರೀತಿ ಅಂದ್ರೆ ಏನು, ಜೆನ್ಯೂನ್ ಆದಂತ ಪ್ರೀತಿ ಏನು ಅಂತ ಪ್ರತಿಯೊಂದನ್ನು ಕೂಡ ಅವ್ರಿಗೆ ನಿಮ್ಮ ಕಡೆಯಿಂದ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಇದನ್ನೆಲ್ಲಾನು ನೋಡಿದಾಗ ಅವ್ರ ಲೈಫ್ ತುಂಬಾ ಬ್ಯೂಟಿಫುಲ್ ಆಗಿದೆ. ನಾನು ಮೊದ್ಲಿಗಿಂತ ಇವಾಗ ನಾನು ನನ್ನ ವ್ಯಕ್ತಿ ಬಂದಾಗಿಂದ ನಾನು ಸಂತೋಷವಾಗಿದ್ದೀನಿ, ಖುಷಿಯಾಗಿದ್ದೀನಿ, ನನ್ನ ಒಂದು ಖುಷಿಗೆ ಕಾರಣನೇ ನನ್ನ ಪಾರ್ಟ್ನರ್ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಮನಸಾರೆ ಒಪ್ಪಿದ್ದಾರೆ, ಮನಸಾರೆ ಅಪ್ಕೊಂಡಿದ್ದಾರೆ ಅಂತ ಹೇಳ್ಬೋದು. Okay, so next, Oh my God, you are my favourite human ಅಂತ ಬರ್ತಾ ಇದೆ. ಅವರ ಲೈಫ್ ಅಲ್ಲಿ ಯಾರಾದ್ರೂ ಫೇವ್ರೆಟ್ ಆದಂತ ವ್ಯಕ್ತಿ ಇದ್ದಾರೆ, ಫೇವ್ರೆಟ್ ಆದಂತ ಪರ್ಸನ್ ಇದ್ದಾರೆ ಅಂತ ಅಂದ್ರೆ that is you ಅಂತ ಹೇಳ್ಬೋದು. ಅವ್ರ ಲೈಫ್ ಅಲ್ಲಿ ಅವ್ರು ಯಾರನ್ನೂ ಅಷ್ಟು ಸುಲಭವಾಗಿ ನಂಬಲ್ಲ, ಬಿಲೀವ್ ಮಾಡಲ್ಲ, ಟ್ರಸ್ಟ್ ಮಾಡಲ್ಲ. So for the first time ಒಬ್ಬ ವ್ಯಕ್ತಿನ, ಔಟ್ಸೈಡ್ ವ್ಯಕ್ತಿನ ಇಷ್ಟು ಮಟ್ಟಿಗೆ ಇಷ್ಟಪಟ್ಟು ನಂಬಿದ್ದಾರೆ ಅಂತಂದ್ರೆ that is only you ಅಂತ ಹೇಳ್ಬೋದು. And the last message, being in love with you makes every morning worth getting up for you ಅಂತ ಬರ್ತಾ ಇದೆ. ಸೊ ಜೀವನದಲ್ಲಿ ಬೆಳಗ್ಗೆ ಎದ್ದಾಗಿಂದ ನಿನಗೋಸ್ಕರ ಪ್ರೀತಿ ಮಾಡ್ತಾ ಇದ್ದೀನಿ, ನಿನಗೋಸ್ಕರ ಜೀವನ ನಡೀತಾ ಇದೆ, ಸೊ ನನ್ನ ಜೀವನ ಇರೋದೇ ನಿನ್ ಮೇಲೆ ಅಂತ ಹೇಳ್ತಿದ್ದಾರೆ. ಸೊ ಬೆಳಗ್ಗೆ ಎಲ್ಲ ಏನ್ ಎದ್ದೇಳ್ತಾ ಇದ್ದಾರೆ ನಿಮ್ಮ ಪ್ರೀತಿಗೋಸ್ಕರ, ನಿಮಗಾಗಿ ಅವ್ರೇನ್ ಜೀವನವನ್ನ ಡೆಡಿಕೇಟ್ ಮಾಡಿದ್ದಾರೆ, ಅದೆಲ್ಲೋ ಒಂದು ಕಡೆ ಅದು ವೇಸ್ಟ್ ಆಗ್ತಾ ಇಲ್ಲ, ಅದು ಯೂಸ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಇದು ನಿಮ್ಮ ಒಂದು ಪರ್ಸನ್ ಕಡೆಯಿಂದ ಮೆಸೇಜ್ ಆಗಿತ್ತು. ಓಕೆ, ಸೊ ಇವಾಗ ನೋಡೋಣ ಏಂಜಲ್ಸ್ ಕಡೆಯಿಂದ 3 ಬ್ಯೂಟಿಫುಲ್ ಮೆಸೇಜ್ ಬಂದಿದೆ. ಅದರಲ್ಲಿ ಒಂದು message there is something better ಅಂತ ಬರ್ತಾ ಇದೆ. So there is something better ಅಂತ ಅಂದ್ರೆ ಮೇ ಬಿ ನಿಮ್ಮ ಒಂದು ದಿನಗಳು ತುಂಬಾನೇ ಕಷ್ಟಕರವಾಗಿರ್ಬೋದು, ಚಾಲೆಂಜಿಂಗ್ ಆಗಿರ್ಬೋದು, ನಿಮ್ಮ ಜೀವನ ತುಂಬಾ ರಿಸ್ಕ್ ಅಲ್ಲಿ ಇದೆ, ತುಂಬಾನೇ ನೆಗೆಟಿವ್ ಆಗ್ತಾ ಇದೆ, ಡೇ ಬೈ ಡೇ ನಿಮ್ಮ ಜೀವನದಲ್ಲಿ ಏನೋ ಒಂದು ಕಳ್ಕೊತಾ ಇದ್ದೀನಿ ಅಂತ ನಿಮ್ಗೆ ಫೀಲ್ ಆಗ್ತಾ ಇದೆ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಒಂದು ಮುಂದೆ ಬರುವಂತಹ ದಿನಗಳಲ್ಲಿ there is something better days ಅಂತಾನೂ ಕೂಡ ಹೇಳ್ತಾ ಇದ್ದಾರೆ ಏಂಜಲ್ಸ್. ಸೊ ಕೆಲವೊಂದು ಘಟನೆಗಳು ನಿಮ್ಮ ಜೀವನದಲ್ಲಿ ಏನಕ್ಕಾಗುತ್ತೆ ಅಂದ್ರೆ ಒಳ್ಳೆ ದಿನಗಳು ಹತ್ರ ಬರ್ತಾ ಇದೆ ಅಂತ. ಸೊ ಹಾಗಾಗಿ ಒಂದೊಳ್ಳೆ ದಿನಗಳು, ಒಂದೊಳ್ಳೆ ಜೀವನ ನಿಮ್ದಾಗುತ್ತೆ ಅಂಡ್ ನಿಮ್ಮ ಒಂದು ಲೈಫ್ ಬೆಟರ್ ಆಗುತ್ತೆ, ನಿಮ್ಮ ಒಂದು ಡೇಸ್ ಬೆಟರ್ ಆಗುತ್ತೆ. ಸೊ ಇವತ್ತು ಕಷ್ಟ ಇರ್ಬೋದು, ಮುಂದೆ ನಿಮ್ಮ ಜೀವನ ಸುಂದರವಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಕುಗ್ಗಕ್ ಹೋಗ್ಬೇಡಿ, ಪಾಸಿಟಿವ್ ಆಗಿರಿ, ಸ್ಟ್ರಾಂಗ್ ಆಗಿರಿ. ಓಕೆ, ಸೊ ನೆಕ್ಸ್ಟ್ ಬಂದು ಇನ್ the near future ಅಂತ ಬರ್ತಾ ಇದೆ. ಸೊ ನಿಮ್ಮ ಜೀವನದಲ್ಲಿ ನೀವೇನಾದ್ರೂ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ ಅಥವಾ ಸಮಥಿಂಗ್ ನೀವೇನಾದ್ರೂ ಅನ್ಕೋತಿದ್ದೀರಾ, ನಮ್ಮ ಜೀವನದಲ್ಲಿ ಏನಾದ್ರೂ ಒಂದು ಬದಲಾಗಬೇಕು, ಅಥವಾ ನನ್ನ ಮ್ಯಾರೇಜ್ ಆಗ್ಬೇಕು, ರಿಕನ್ಸೈಲ್ ಆಗ್ಬೇಕು, ನನ್ನ ವ್ಯಕ್ತಿ ನನ್ನ ಜೊತೆ ಮಾತಾಡ್ಬೇಕು, ನನ್ನ ಆಸೆಗಳು ಒಂದಾಗ್ಬೇಕು, ನನ್ನ ಆಸೆಗಳು ಅರ್ಥಪೂರ್ಣವಾಗಿ ಅದು ನಾನು ಅನ್ಕೊಂಡಿದ್ದು ನನ್ಸಾಗ್ಬೇಕು ಅಂತ ನೀವೇನೆಲ್ಲ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀರಾ, ಅದು ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಮುಂದೆ ಬರುವಂತಹ ವರ್ಷಗಳಲ್ಲಿ, ಭವಿಷ್ಯದಲ್ಲಿ ಅದು ನೆರವೇರುತ್ತೆ ಅಂತ ಬರ್ತಾ ಇದೆ. ಏನೆಲ್ಲ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ನೀವೇನಾದ್ರು ಕಾರ್ ತಗೋಬೇಕು, ಪ್ರಾಪರ್ಟಿ ತಗೋಬೇಕು, ಸಕ್ಸಸ್ ಆಗ್ಬೇಕು, ನೇಮ್ ಫೇಮ್ ಎಲ್ಲವೂ ಕೂಡ ಸಿಗ್ಬೇಕು ಅಂತ ನೀವೇನೆಲ್ಲ ಪ್ಲಾನ್ ಮಾಡ್ತಾ ಇದ್ರ, ಡೆಫಿನೆಟ್ಲಿ ಅದೆಲ್ಲ ಮುಂದೆ ಬರುವಂತಹ ವರ್ಷಗಳಲ್ಲಿ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಡೆಫಿನೆಟ್ ಆಗಿ ನೀವು ವೇಟ್ ಮಾಡಬಹುದು. Okay, so next My God, <laughs> no need to worry ಅಂತ ಒಂದು ಕಾರ್ಡ್ ಬಂದಿದೆ. ಅದು ಕೆಳಗಡೆ ಜಸ್ಟ್ ನಾವು ಡ್ರಾಪ್ ಔಟ್ ಆಯ್ತು. ಓಕೆ, ಸೊ ನೀವು ತುಂಬಾ ವರಿ ಮಾಡ್ಕೋತಾ ಇದ್ದೀರಾ, ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ. ಏಂಜಲ್ಸ್ ಹೇಳ್ತಿದ್ದಾರೆ ವರಿ ಮಾಡ್ಕೋಬೇಡಿ, ಯಾವುದೇ ಕಾರಣಕ್ಕೂ. ನೀವೇನೆಲ್ಲ ಕುಗ್ತಾ ಇದ್ದೀರಾ ಡೇ ಬೈ ಡೇ, ಸೊ ನಿಮ್ಮನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಆ ದಿನಗಳಿದೆ ಬಿಟ್ರೆ ನೀವು ಕುಗ್ಗೋದ್ರಲ್ಲಿ ಏನೂ ಅರ್ಥ ಇಲ್ಲ. ಅಂಡ್ ಡೆಫಿನೆಟ್ ಆಗಿ no need to worry, worry ಮಾಡ್ಕೊಳಕ್ ಹೋಗ್ಬೇಡಿ, ಯೋಚನೆಗಳು ಬಿಟ್ಟಾಕಿ, ನೆಗೆಟಿವ್ ಕಡೆಯಿಂದ ಆಚೆಗೆ ಬನ್ನಿ. ಸೊ ಪಾಸಿಟಿವ್ ಮೈಂಡ್ಸೆಟ್ನ ಇಟ್ಕೊಂಡು definitely you can always build a good positive mindset ಅಂತ ಹೇಳ್ತಾ, God bless you guys.